ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಪಿಂಚಣಿ ಯೋಜನೆ ಹಾಗೂ ರೈತ ಸಿರಿ ಯೋಜನೆ, ಈ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಳ್ಳೋಣ. ರೈತರ ಅಭಿವೃದ್ಧಿಗಾಗಿ, ಅಭ್ಯುದಯಕ್ಕಾಗಿ ಸಾಕಷ್ಟು ಸರ್ಕಾರದ ಯೋಜನೆಗಳು ಇದ್ದಾವೆ. ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ತರಹದ ಯೋಜನೆಗಳನ್ನು ನಾವು ನೋಡಬಹುದು. ಬೆಳೆಗಳ ಸಂರಕ್ಷಣೆಗಾಗಿ, ಬೆಳೆಗಳೇನಾದರೂ ಅಳಿದು ಹೋದರೆ ಅದಕ್ಕೆ ವಿಮಾ ಸೌಲಭ್ಯಗಳು ಇದ್ದಾವೆ. ಅದೇ ರೀತಿ ಈ ನಮ್ಮ ಬೆಳೆಗಾರರಿಗೆ ಅಥವಾ ಕೃಷಿಕರಿಗೆ ಯಂತ್ರೋಪಕರಣಗಳನ್ನು ಹೊಂದಲಿಕ್ಕೆ ಸಾಕಷ್ಟು ಯೋಜನೆಗಳು ಇದ್ದಾವೆ ಮತ್ತು ಅವರ ಆರ್ಥಿಕ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಯೋಜನೆಗಳು ಇದ್ದಾವೆ. ಈ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಎಲ್ಲರ ಮನಸ್ಸಿನಲ್ಲೂ ಇರ್ತಕ್ಕಂಥದ್ದು, ನಾವು ಒಂದು ಹಂತದವರೆಗೂ ದುಡಿಯಬಹುದು, ಆದರೆ ನಾವು ವೃದ್ಧಾಪ್ಯವನ್ನು ಪ್ರವೇಶ ಮಾಡಿದಾಗ ಹೇಗೆ ನಮ್ಮ ಜೀವನ, ಅದರಲ್ಲೂ ಕೂಡ ಅಸಂಘಟಿತ ವಲಯದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂತಹ ಕೃಷಿಕರ ಪರಿಸ್ಥಿತಿ ಏನಾಗಬಹುದು ಅನ್ನುವಂತಹ ಒಂದು ಕೊರಗು ಇದ್ದೇ ಇರುತ್ತೆ. ಅದಕ್ಕೆ ಪರಿಹಾರವಾಗಿ ನಮ್ಮ ಕೇಂದ್ರ ಸರ್ಕಾರ ರೈತ ಪಿಂಚಣಿ ಯೋಜನೆಯನ್ನ ಜಾರಿಯನ್ನ ಮಾಡಿದೆ. ಈ ರೈತ ಪಿಂಚಣಿ ಯೋಜನೆ ಅಂತ ಅಂದ್ರೆ ಏನು, ಯಾರೆಲ್ಲ ಇದಕ್ಕೆ ಅರ್ಹರು, ಈ ಒಂದು ಯೋಜನೆಯ ಸೌಲಭ್ಯವನ್ನು ಪಡಿಬೇಕು ಅಂತ ಹೇಳಿದರೆ ಹೇಗೆ ಪಡಿತಕ್ಕಂಥದ್ದು, ಪಿಂಚಣಿ ಅನ್ನುವಂಥದ್ದು ಎಷ್ಟು ಪ್ರಮಾಣದಲ್ಲಿ ಮತ್ತು ಯಾವ ರೂಪದಲ್ಲಿ ದೊರೆಯುತ್ತೆ ಅನ್ನುವಂತಹ ವಿಚಾರಗಳು. ಇನ್ನು ಈ ರೈತ ಸಿರಿ ಯೋಜನೆ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿಯಾದಂತಹ ಯೋಜನೆ. ಸಿರಿಧಾನ್ಯಗಳು ಇವತ್ತು ಹೆಚ್ಚು ಬೇಡಿಕೆಯಲ್ಲಿ ಇರತಕ್ಕಂತಹ ಧಾನ್ಯದ ಪ್ರಕಾರಗಳಾಗಿದ್ದಾವೆ. ಸಿರಿಧಾನ್ಯಗಳಿಂದ ಮತ್ತು ಅವುಗಳಲ್ಲಿ ಇರ್ತಕ್ಕಂತಹ ಒಂದು ಔಷಧೀಯ ಗುಣದಿಂದಾಗಿ ಅವುಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡತಕ್ಕಂತಹ ಈ ಸಿರಿಧಾನ್ಯಗಳನ್ನು ಬೆಳೆಯಲಿಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಯೋಜನೆ ರೈತ ಸಿರಿ ಯೋಜನೆ. ಈ ಸಿರಿಧಾನ್ಯಗಳ ಬೆಳೆಗಾರರಿಗೆ ಇದು ಹೇಗೆ ನೆರವಾಗುತ್ತೆ, ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅನ್ನುವಂತಹ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಮೂಡಿಗೆರೆಯ ತೋಟಗಾರಿಕೆ ಮಹಾವಿದ್ಯಾಲಯದ ಕೃಷಿ ಅರ್ಥಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಪಿ ಎಸ್ ಧನಂಜಯ ಸ್ವಾಮಿ ಅವರು. ಡಾಕ್ಟರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ಎಲ್ಲ ಕೇಳುಗರು ಕೂಡ ನನ್ನ ಒಂದು ನಮಸ್ಕಾರಗಳು.
ಪ್ರಧಾನಮಂತ್ರಿ ಕೃಷಿ ಮಾನ್ಧನ್ ಯೋಜನೆ ಅಂತ ಹೇಳಿ ಒಂದು ಯೋಜನೆ ಇದೆ. ಈ ಯೋಜನೆ ಏನಿದೆಯೋ ಇದನ್ನ ರೈತರ ಪಿಂಚಣಿ ಯೋಜನೆ ಅಂತಲೂ ಕೂಡ ಕರೆಯಲಾಗುತ್ತೆ. ಪ್ರಧಾನಮಂತ್ರಿ ಕೃಷಿ ಮಾನ್ಧನ್ ಯೋಜನೆ ಅಂತ ಅಂದ್ರೆ ಏನು?
ಸರ್, ನೀವು ನಮ್ಮ ಒಂದು ಭಾರತವನ್ನು ನೋಡಿದಾಗ ಸ್ವತಂತ್ರ ಪೂರ್ವದಲ್ಲಾಗಲಿ ಅಥವಾ ಸ್ವತಂತ್ರದಿಂದ ಇಲ್ಲಿವರೆಗೂ ಆಗಲಿ ಕೂಡ ನಮ್ಮ ಭಾರತವು ಕೃಷಿ ಪ್ರಧಾನ ದೇಶವಾಗಿದ್ದು ಶೇಕಡ ಅರವತ್ತಷ್ಟು ಜನ ನಮ್ಮ ಕೃಷಿ ವಲಯದ ಮೇಲೆ ಅವಲಂಬಿತರಾಗ್ತಾರೆ. ಆದರೆ ಇಷ್ಟು ಜನ ಅವಲಂಬಿತರಾದ ಪ್ರದೇಶದಲ್ಲಿ ನಮ್ಮ ಕೃಷಿ ಅಥವಾ ಕೃಷಿ ವಲಯ ಕೊಡುಗೆಯು ನಮ್ಮ ಭಾರತ ಒಟ್ಟು ಉತ್ಪನ್ನಕ್ಕೆ ಸರಿಸುಮಾರು ಇಪ್ಪತ್ತರಷ್ಟಿದೆ. ಮುಖ್ಯ ಕಾರಣ ಅಂತ ಹೇಳಿದ್ರೆ ಇದಕ್ಕೆ ಹಲವಾರು ರೀತಿಯ ಕಾರಣಗಳಿವೆ. ಎರಡನೇದಾಗಿ, ನಮ್ಮ ಒಂದು ಭಾರತದ ಒಟ್ಟು ನಿರುದ್ಯೋಗಿಗಳಿಗೆ ಸರಾಸರಿ ನಲವತ್ತೈದಷ್ಟು ನಿರುದ್ಯೋಗಿಗಳು ಈ ಒಂದು ಕೃಷಿ ಒಂದು ರಂಗವನ್ನು ಅವಲಂಬಿತರಾಗಿರ್ತಾರೆ ಅವರ ಉದ್ಯೋಗಕ್ಕಾಗಿ.
ಇವರು ತಮ್ಮ ಒಂದು ಕೃಷಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ದೈಹಿಕವಾಗಿ ಸದೃಢರಾಗಿರಬೇಕು. ಆದರೆ ಎಲ್ಲಿಯ ತನಕ ಇವರು ದೈಹಿಕವಾಗಿ ಸದೃಢರಾಗ್ತಾರೆ? ಒಂದು ಹಂತದವರೆಗೆ. ಒಂದು ಹಂತ ಆದ ನಂತರ ಅವರು ದೈಹಿಕವಾಗಿ ಸದೃಢರಾಗಿರಲು ಸಾಧ್ಯವಿಲ್ಲ. ಅಂತಹ ಸಂದರ್ಭದಲ್ಲಿ ಅವರ ಜೀವನೋಪಾಯಕ್ಕೆ ಭದ್ರತೆಯನ್ನು ಕೊಡುವ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಎರಡು ಸಾವಿರದ ಹತ್ತೊಂಬತ್ತರ ಸಾಲಿನ ಸೆಪ್ಟೆಂಬರ್ ಹನ್ನೆರಡರಂದು ಈ ಒಂದು ರೈತರ ಪಿಂಚಣಿ ಯೋಜನೆ ಅಥವಾ ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯನ್ನು ಶುರು ಮಾಡಿದೆ. ದುರಾದೃಷ್ಟ ಅಂತ ಹೇಳಿದ್ರೆ ಈ ಒಂದು ಯೋಜನೆಯು ಶುರುವಾಗಿ ಸುಮಾರು ಆರು ವರ್ಷ ಆದರೂ ಕೂಡ ನಮ್ಮ ಭಾರತದಲ್ಲಿ ಕೇವಲ ಎರಡರಷ್ಟು ಜನ ಮಾತ್ರ ಈ ಒಂದು ಯೋಜನೆಯನ್ನು ನೋಂದಾಯಿಸಿಕೊಂಡಿದ್ದಾರೆ.
ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ನೋಂದಾವಣೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಿರ್ತಕ್ಕಂಥದ್ದು ಬಹಳ ಕಡಿಮೆ ಅಂತ ಅಂದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ರೈತರ ಪೈಕಿ ಶೇಕಡ ಎರಡರಷ್ಟು ಮಾತ್ರ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಹೆಚ್ಚೆಚ್ಚು ಆಲಿಸಿಕೊಳ್ಬೇಕು ನಮ್ಮ ಕೃಷಿಕರು, ಇತ್ತ ಗಮನವನ್ನ ಕೊಡಬೇಕು. ನಾವು ಒಂದು ಹಂತದವರೆಗೂ ಕೂಡ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡಬಹುದು, ನಮ್ಮ ಆರೋಗ್ಯ ಚೆನ್ನಾಗಿ ಇರುವವರೆಗೆ, ಮತ್ತೆ ನಾವು ವೃದ್ಧಾಪ್ಯವನ್ನ ಪ್ರವೇಶವನ್ನ ಮಾಡುವವರೆಗೆ. ವೃದ್ಧಾಪ್ಯವನ್ನ ಪ್ರವೇಶ ಮಾಡಿದ ಮೇಲೆ ಎಲ್ಲ ಕೆಲಸಗಳು ಕೂಡ ಕಠಿಣ ಆಗುತ್ತೆ. ಕೆಲವೊಂದು ಕೆಲಸಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಆದಾಯ ಅಥವಾ ಗಳಿಕೆ ಅನ್ನುವಂಥದ್ದು ಬಹಳ ಕಡಿಮೆ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ನೆರವಿಗೆ ಬರ್ತಕ್ಕಂಥದ್ದು ಪಿಂಚಣಿ ಅನ್ನುವಂಥದ್ದು. ಈ ಪಿಂಚಣಿ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಈ ಪಿಂಚಣಿ ಅಂತ ಅಂದ್ರೆ ಏನು, ಇದಕ್ಕೆ ನೋಂದಣಿಯನ್ನ ಮಾಡಿಕೊಳ್ತಕ್ಕಂಥದ್ದು ಹೇಗೆ, ಏನೆಲ್ಲ ಪ್ರಯೋಜನಗಳನ್ನ ಪಡಿಬಹುದು ಅನ್ನುವಂಥ ವಿಚಾರಗಳನ್ನ ತಾವು ಹೆಚ್ಚಿನದಾಗಿ ಆಲಿಸಿಕೊಂಡು ಪ್ರಯೋಜನವನ್ನ ಮಾಡಿಕೊಳ್ಳಿ. ಸುಮಾರು ತಾವು ಹೇಳಿದಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ ಹನ್ನೆರಡರಂದು ಈ ಯೋಜನೆ ಪ್ರಾರಂಭ ಆಯಿತು. ಈ ಒಂದು ಯೋಜನೆಯ ಸದ್ಬಳಕೆಯನ್ನ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ನೋಂದಣಿಯನ್ನ ಮಾಡ್ಕೋಬೇಕಾಗುತ್ತೆ. ನೋಂದಣಿಗೆ ಅವಶ್ಯಕವಾದಂತಹ ಅರ್ಹತೆಗಳು ಏನು, ಯಾರೆಲ್ಲ ಈ ಒಂದು ಯೋಜನೆಯ ಅಡಿಯಲ್ಲಿ ನೋಂದಾವಣೆಯನ್ನ ಮಾಡಿಕೊಳ್ಳಬಹುದು?
ಮುಖ್ಯವಾದ ಒಂದು ಪ್ರಶ್ನೆ, ಈ ಒಂದು ಕಾರ್ಯಕ್ರಮಕ್ಕೆ ನೋಂದಾಯಿಸ್ಕೋಬೇಕು ಅಥವಾ ಈ ಒಂದು ಯೋಜನೆಗೆ ನೋಂದಾಯಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಪ್ರಥಮವಾಗಿ ಆ ಒಂದು ಒಬ್ಬ ವ್ಯಕ್ತಿಯು ರೈತರಾಗಿರಬೇಕು. ಎಂಥ ರೈತರು ಅಂತ ಹೇಳಿದ್ರೆ ಸಣ್ಣ ಅಥವಾ ಅತಿ ಸಣ್ಣ ರೈತನಾಗಿರಬೇಕು ಅಂತ ಹೇಳಿದ್ರೆ ಅವರ ಒಟ್ಟು ಭೂ ಹಿಡುವಳಿಯು ಐದು ಎಕರೆಗಿಂತ ಹೆಚ್ಚಿಗೆ ಇರಬಾರ್ದು ಒಂದು. ಎರಡನೇದು, ಅವರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷಗಳನ್ನ ಮೀರಬಾರ್ದು ಅಂತ ಹೇಳಿದ್ರೆ ಅವ್ರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷಗಳಿನ ಮಾತ್ರ ಅವರು ಮಾತ್ರ ಅಂಥ ರೈತರು ಮಾತ್ರ ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಮೂರನೇದು, ಅವ್ರಿಗೇನಾದರೂ ಪೆನ್ಷನ್ ಅಥವಾ ಯಾವ್ದಾರ ಆದಾಯ ಬರ್ತಿದ್ರೆ ಅಂಥ ಆದಾಯ ಪ್ರತಿ ತಿಂಗಳಿಗೆ ಹದಿನೈದು ಸಾವಿರನ ಮೀರಿರಬಾರ್ದು. ಸೊ ಈ ಮೂರು ಅರ್ಹತೆಗಳು ಬಹಳ ಮುಖ್ಯವಾಗಿ ಯಾವುದೇ ಒಬ್ಬ ರೈತ ಈ ಒಂದು ಯೋಜನೆಯನ್ನು ನೋಂದಾಯಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಅರ್ಹತೆಗಳನ್ನ ಹೊಂದಿರಬೇಕಾಗಿರುತ್ತದೆ.
ಅಂತ ಅಂದ್ರೆ ಸಣ್ಣ ರೈತರಿಗೆ ಇದು ಇರ್ತಕ್ಕಂಥದ್ದು. ಸಣ್ಣ ರೈತರು ಮತ್ತೆ ಅತಿ ಸಣ್ಣ ರೈತರು ನೋಂದಾವಣಿಯನ್ನ ಮಾಡಿಕೊಳ್ಬೇಕು. ಸಣ್ಣ ರೈತರು ಅತಿ ಸಣ್ಣ ರೈತರು ಅಂತ ಹೇಳಿದ್ರೆ ಎರಡು ಹೆಕ್ಟೇರ್ ಪ್ರದೇಶಕ್ಕಿಂತಲೂ ಕಡಿಮೆ ಇರ್ತಕ್ಕಂಥವ್ರು ಅಥವಾ ಎರಡು ಹೆಕ್ಟೇರ್ ಇರ್ತಕ್ಕಂಥವ್ರು. ಎರಡು ಹೆಕ್ಟೇರ್ ಅಂತ ಹೇಳಿದ್ರೆ ಸುಮಾರು ಐದು ಎಕರೆ ಆಗುತ್ತೆ, ಅಷ್ಟರೊಳಗಡೆ ಇರಬೇಕು. ಅವರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷಗಳ ಒಳಗಡೆ ಇರಬೇಕಾಗುತ್ತೆ. ನೋಂದಣಿಗೆ ಏನೆಲ್ಲ ದಾಖಲಾತಿಗಳನ್ನು ನೀಡಿ ನೋಂದಣಿಯನ್ನ ಮಾಡಿಕೊಳ್ಬೇಕಾಗುತ್ತೆ?
ಸೊ ಈ ಕಾರ್ಯಕ್ರಮವು ರೈತರ ಒಂದು ಉದ್ಧಾರಕ್ಕಾಗಿ ಇರೋದ್ರಿಂದ ಮೊದಲನೇದಾಗಿ ಯಾವುದೇ ರೈತರು ಅವರ ಒಂದು ಪಹಣಿಯನ್ನು ತಗೊಂಡು ಹೋಗ್ಬೇಕಾಗುತ್ತೆ. ಮೊದಲನೇದು ಪಹಣಿ ಇರಬೇಕು, ಎರಡನೇದು ಆಧಾರ್ ಕಾರ್ಡ್, ಮತ್ತು ಮೂರನೇದು ರೈತರು ಯಾವುದೇ ಒಂದು ಬ್ಯಾಂಕಿನಲ್ಲಿ ಉಳಿತಾಯವನ್ನು ಖಾತೆಯನ್ನು ಹೊಂದಿರುವಂತಹ ಒಂದು ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಇವು ಮೂರು ಮುಖ್ಯವಾದಂತಹ ಅತಿ ಅವಶ್ಯಕವಿರುವಂಥ ದಾಖಲೆಗಳು.
ಅವರು ಜಮೀನಿನ ಒಡೆಯರು ಅನ್ನೋದಕ್ಕೆ ಪಹಣಿ ಅನ್ನುವಂಥದ್ದಿರುತ್ತೆ, ಪಹಣಿಯನ್ನು ತೆಗೆದುಕೊಂಡು ಹೋಗಬೇಕು, ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಬೇಕು, ಮತ್ತೆ ಅವರ ಉಳಿತಾಯದ ಬ್ಯಾಂಕ್ ಪಾಸ್ ಪುಸ್ತಕ ಏನಿರುತ್ತೋ ಅದನ್ನು ತೆಗೆದುಕೊಂಡು ಹೋಗಿ ನೋಂದಣಿಯನ್ನ ಮಾಡಿಕೊಳ್ಬಹುದು. ಈ ಯೋಜನೆಯಿಂದ ಏನೆಲ್ಲ ಪ್ರಯೋಜನಗಳು ದೊರಕುತ್ತೆ?
ಸರ್, ನೀವು ಆಗಲೇ ಹೇಳಿದ್ರಿ, ರೈತ ಅಂತ ಹೇಳಿದ್ರೆ ಭಾಳ ಶ್ರಮಿಸಬೇಕಾಗತ್ತೆ. ಯಾವ ಹಂತದವರೆಗೆ ಶ್ರಮಿಸಬೇಕು? ಅವರು ಒಂದು ಒಂದು ವಯಸ್ಸನ್ನು ತಲುಪುವವರೆಗೆ ಮಾತ್ರ ಶ್ರಮಿಸಬೇಕು. ಆ ವಯಸ್ಸನ್ನು ತಲುಪಿದ ನಂತರ ಅವ್ರಿಗೆ ಯಾವುದೇ ರೀತಿಯ ಕೆಲಸವನ್ನು ಮಾಡಲು ಬಹಳ ಕಷ್ಟವಾಗಿರುತ್ತೆ. ಆ ಕಾರಣಕ್ಕಾಗಿ ರೈತರು ಅರುವತ್ತು ವರ್ಷ ವಯಸ್ಸನ್ನು ದಾಟಿದ ನಂತರ ಅವರ ವೃದ್ಧಾಪ್ಯ ವಯಸ್ಸಿನಲ್ಲಿ ಅವರಿಗೆ ಒಂದು ಜೀವನೋಪಾಯ ಭದ್ರತೆಗಾಗಿ ಈ ಒಂದು ಕೇಂದ್ರ ಸರ್ಕಾರವು ಕನಿಷ್ಠ ಮೂರು ಸಾವಿರ ರೂಪಾಯಿಗಳಂತಹ ಪಿಂಚಣಿಯನ್ನು ಅವನ್ನು ಒದಗಿಸಿ ಕೊಡುವಂತಹ ಒಂದು ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ ಸರ್. ಪಿಂಚಣಿಯನ್ನು ಕೊಡುವಂಥದ್ದೇ ಇದ್ರ ಮುಖ್ಯ ಉದ್ದೇಶ. ಎರಡನೇದಾಗಿ, ಅವರೇನಾದರೂ ಕಂತಿನ ಕಟ್ಟುವಂಥ ಒಂದು ಸಮಯದಲ್ಲಿ ಅವರೇನಾದರೂ ಮರಣ ಹೊಂದಿದ್ರೆ ಅಂಥ ಒಂದು ಸಂದರ್ಭದಲ್ಲಿ ರೈತನ ಸಂಗಾತಿಗೆ, ಅಂದರೆ ಅವರ ಹೆಂಡತಿಗೆ ಅವರು ಮಾಡಿಸಿರುವಂತಹ ಅಥವಾ ಅವ್ರಿಗೆ ದೊರೆಯುವಂತಹ ಒಂದು ಪಿಂಚಣಿಯ ಶೇಕಡ ಐವತ್ತರನ್ನು ಅವ್ರಿಗೆ ಕೊಡಲಾಗುತ್ತದೆ ಸರ್.
ಈ ಒಂದು ಯೋಜನೆಯಲ್ಲಿ ಮಹಿಳೆಯರು ಕೂಡ ನೋಂದಣಿಯನ್ನ ಮಾಡಿಕೊಳ್ಬಹುದು, ರೈತ ಮಹಿಳೆಯರು.
ಖಂಡಿತವಾಗ್ಲೂ ರೈತ ಮಹಿಳೆನೂ ಮಾಡ್ಕೋಬೋದು ಸರ್. ಅಂದರೆ ಯಾರ ಹೆಸರಿನಲ್ಲಿ ಜಮೀನಿದೆಯೋ, ಆ ಪಹಣಿಯಲ್ಲಿರುತ್ತೋ ಅವರೆಲ್ಲ ಕೂಡ ಈ ಒಂದು ಕಾರ್ಯಕ್ರಮ ಅಥವಾ ಯೋಜನೆಗೆ ನೋಂದಾಯಿಸಿಕೊಳ್ಳಲು ಅರ್ಹರಾಗಿರ್ತಾರೆ ಸರ್.
ವಿಮಾ ಕಂತಿನ ಮೊತ್ತ ಅಂತ ಅಂತ ಅಂದ್ರೆ ಈಗ ನೋಂದಣಿ ಮಾಡ್ಕೊಳ್ಳೋಂಥದ್ದು ಅಷ್ಟೇ ಅಲ್ಲ, ಕಂತನ್ನ ಕಟ್ಟಬೇಕಾಗುತ್ತೆ. ಯಾವ ಯಾವಾಗ ಕಂತನ್ನ ಕಟ್ಟಬೇಕು, ಕಂತಿನ ಮೊತ್ತ ಎಷ್ಟಿರುತ್ತೆ?
ಸರ್, ನಾನು ಮೊದಲೇ ಹೇಳಿದಾಗೆ ಈ ಒಂದು ಯೋಜನೆಗೆ ನೀವು ನೋಂದಾಯಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅವರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷಗಳು ಆಗಬೇಕಾಗುತ್ತದೆ. ಸೊ ಅಂತ ಹೇಳಿದ್ರೆ ಈ ಒಂದು ಯೋಜನೆಗೆ ಕಂತು ಅಂತ ಹೇಳಿದ್ರೆ ಒಂದು ಫಿಕ್ಸ್ಡ್ ಅಮೌಂಟ್ ಅಂತ ಕಂತೇನಿರಲ್ಲ. ಅವರ ವಯಸ್ಸು ಯಾವ ವಯಸ್ಸಿನಲ್ಲಿ ಈ ಯೋಜನೆಗೆ ನೋಂದಾಯಿಸ್ಕೊಳ್ತಾರೋ ಆ ಒಂದು ವಯಸ್ಸಿನ ಮೇಲೆ ಈ ಒಂದು ಕಂತಿನ ಮೊತ್ತ ನಿರ್ಣಯ ಆಗುತ್ತದೆ. ಉದಾಹರಣೆಗೆ ನೀವೇನಾದರೂ ಹದಿನೆಂಟನೇ ವಯಸ್ಸಿಗೆ ಈ ಒಂದು ಯೋಜನೆಗೆ ನೋಂದಾಯಿಸ್ಕೊಂತೀರಿ ಅಂತ ಹೇಳಿದ್ರೆ ನೀವು ಪ್ರತಿ ತಿಂಗಳು ಐವತ್ತೈದು ರೂಪಾಯಿಗಳನ್ನ ಕಟ್ಟಬೇಕಾಗುತ್ತೆ. ನೀವು ಎಷ್ಟು ಕಂತನ್ನು ಕಟ್ತೀರೋ ಅದಕ್ಕೆ ಸಮನಾಗಿ ಕೇಂದ್ರ ಸರ್ಕಾರ ಕೂಡ ಅಷ್ಟೇ ಕಂತಿನ ಮೊತ್ತವನ್ನು ನಿಮ್ಮ ಅಕೌಂಟ್ಗೆ ಜಮೆ ಮಾಡ್ತಾರೆ. ಈ ಒಂದು ಯೋಜನೆಯನ್ನು ನೀವು ಸೇರ್ಕೋಬೇಕಾದ್ರೆ ನಿಮ್ಮ ವಯಸ್ಸು ಎಷ್ಟಿದೆ ಅನ್ನೋದ್ರ ಮೇಲೆ ಈ ಒಂದು ಕಂತಿನ ಮೊತ್ತ ನಿರ್ಣಯ ಆಗುತ್ತೆ. ನೀವು ತಡವಾಗಿ ಈ ಯೋಜನೆಗೆ ನೀವೇನಾದರೂ ಸೇರ್ಪಡೆಗೊಂಡ್ರೆ ಆಗ ಕಂತಿನ ಮೊತ್ತ ಜಾಸ್ತಿ ಆಗುತ್ತೆ. ಅದು ಎಷ್ಟು ಜಾಸ್ತಿ ಆಗ್ಬೋದು ಅಂತ ಹೇಳಿದ್ರೆ, ಅತಿ ಹೆಚ್ಚು ಅಂತ ಹೇಳಿದ್ರೆ, ಗರಿಷ್ಠ ಅಂತ ಹೇಳಿದ್ರೆ ಪ್ರತಿ ತಿಂಗಳಿಗೆ ನಲವತ್ತು ವರ್ಷ ವಯಸ್ಸಿನ ಹೊಂದಿರುವಂಥ ರೈತರೇನಾದರೂ ಈ ಯೋಜನೆಗೆ ನೋಂದಾಯಿಸ್ಕೊಂಡ್ರೆ ಅವರು ಪ್ರತಿ ತಿಂಗಳಿಗೆ ಇನ್ನೂರು ರೂಪಾಯಿಗಳನ್ನ ಕಂತಿನ ಮೊತ್ತವಾಗಿ ಪಾವತಿಸಬೇಕಾಗಿರ್ತದೆ. ಅಷ್ಟಿಗೆ ಸಮನಾದಂಥ ಮೊತ್ತವನ್ನು ಕೇಂದ್ರ ಸರ್ಕಾರ ಕೂಡ ಅವರ ಒಂದು ಖಾತೆಗೆ ಜಮಾ ಮಾಡ್ತಾರೆ ಸರ್.
ಇಲ್ಲಿ ವಿಮಾ ಕಂತು ಅಂತ ಅಂದಾಗ ಇದನ್ನ ಪ್ರತಿ ತಿಂಗಳು ಕೂಡ ಕಟ್ಟಬೇಕಾಗುತ್ತೆ. ವಿಮಾ ಕಂತು ಐವತ್ತೈದು ರೂಪಾಯಿಯಿಂದ ಪ್ರಾರಂಭ ಆಗುತ್ತೆ ಅಂತ ಅಂದ್ರೆ ರೈತನ ವಯಸ್ಸು ಹದಿನೆಂಟಾಗಿತ್ತು ಅಂತ ಹೇಳಿದ್ರೆ ಐವತ್ತ ಐದು ರೂಪಾಯಿ ಆಗುತ್ತೆ. ರೈತನ ವಯಸ್ಸು ನಲವತ್ತು ವರ್ಷ ಅಂತ ಹೇಳಿದ್ರೆ ಗರಿಷ್ಠ ಇನ್ನೂರು ರೂಪಾಯಿ ಅಂತ ಅಂದ್ರೆ ಇನ್ನೂರು ರೂಪಾಯಿನ ಒಳಗಡೆನೆ ಇರುತ್ತೆ. ಇನ್ನೂರು ರೂಪಾಯಿ ಒಳಗೆ ಪ್ರತಿ ತಿಂಗಳು ಕೂಡ ಕಟ್ಟಬೇಕಾಗುತ್ತೆ. ಗಮನಿಸ್ಕೊಳ್ಬೇಕು, ಆ ಒಂದು ಕೃಷಿಕರ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಇರಬೇಕಾಗುತ್ತೆ. ಇಂಥವರು ಈ ಒಂದು ಕಾರ್ಯಕ್ರಮದಲ್ಲಿ ನೋಂದಣಿಯನ್ನ ಮಾಡಿಕೊಳ್ಳಬಹುದು. ಈ ಯೋಜನೆಯ ವೈಶಿಷ್ಟ್ಯಗಳನ್ನ ತಾವು ಒಬ್ಬರು ಆರ್ಥಿಕ ಅರ್ಥಶಾಸ್ತ್ರಜ್ಞರಾಗಿ ಏನೇನನ್ನ ಗುರುತು ಮಾಡಿದಿರಿ?
ಸರ್, ಮುಖ್ಯವಾಗಿ ಏನಂತ ಹೇಳಿದ್ರೆ ನಾವು ಯಾವುದೇ ಕೆಲಸನೂ ಮಾಡಲಿ ಕೊನೆ ಹಂತದಲ್ಲಿ ನಮ್ಮ ಒಂದು ಯಶಸ್ಸು ಅಂತ ಹೇಳಿದ್ರೆ ನಾವು ಎಷ್ಟು ಆದಾಯನ ನಾವು ಅದರಿಂದ ಪಡೀತಾ ಇದೀವಿ ಅನ್ನೋದೇ ಮುಖ್ಯವಾಗಿರೋದ್ರಿಂದ ಈ ಆದಾಯ ನಿಮ್ಮ ಒಂದು ಪ್ರೌಢಾವಸ್ಥೆಯಲ್ಲಿ ಅತಿ ಹೆಚ್ಚಾಗಿರ್ತದೆ. ನೀವು ವಯಸ್ಸಾದ ನಂತರ ಈ ಆದಾಯ ಕಡಿಮೆ ಆಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಜೀವನೋಪಾಯಕ್ಕೆ ಬಹಳ ಕಷ್ಟವಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ಈ ರೈತರಿಗೆ ನಿಲುವಾಗಿ ನಿಂತುಕೊಳ್ಳೋಕ್ಕಾಗಿ ಅವರ ಒಂದು ಜೀವನೋಪಾಯದ ಭದ್ರತೆಗಾಗಿ ಕೇಂದ್ರ ಸರ್ಕಾರವು ಈ ಯೋಜನೆ ಮುಖಾಂತರ ಕನಿಷ್ಠ ಮೂರು ಸಾವಿರ ರೂಪಾಯಿಗಳನ್ನು ಪ್ರತಿ ತಿಂಗಳು ಯಾರು ನೋಂದಾಯಿಸ್ಕೊಂಡಿರ್ತಾರೋ ಅಂಥ ರೈತರಿಗೆ ಒದಗಿಸ್ತಾರೆ. ಇದು ಕನಿಷ್ಠ ನಾನು ಹೇಳ್ತಾ ಇರೋದು. ಅವರು ವಿಮಾ ಕಂತನ್ನು ಎಷ್ಟು ಅಧಿಕವಾಗಿ ಕಟ್ತಾರೋ ಅಷ್ಟು ಅಧಿಕವಾಗಿ ಅವರ ಒಂದು ಪಿಂಚಣಿ ಆ ಒಂದು ಮೊತ್ತ ಅಧಿಕವಾಗ್ತಾ ಹೋಗುತ್ತೆ ಸರ್. ಅದು ಒಂದು. ಎರಡನೇದಾಗಿ ಇದು ಸ್ವಯಂ ಪ್ರೇರಿತ, ಇದು ಯಾವುದೇ ರೀತಿಯಾದ ಯಾರ ಮೇಲೂ ಒಂದು ಕಂಪಲ್ಷನ್ ಇಲ್ಲ, ಅವರೇ ಸ್ವಯಂ ಪ್ರೇರಿತವಾಗಿ ಬರುವಂಥದ್ದು. ಮೂರನೇದಾಗಿ ಇದು ಕೊಡುಗೆ ಪಿಂಚಣಿ. ಕೊಡುಗೆ ಪಿಂಚಣಿ ಅಂತ ಹೇಳಿದ್ರೆ ರೈತರು ಕೂಡ ತಮ್ಮ ಶಕ್ತಿಯಲ್ಲಿ ಆದಷ್ಟು ಅಂದರೆ ತಿಂಗಳಿಗೆ ಕನಿಷ್ಠ ಐವತ್ತೈದು ರೂಪಾಯಿನ ಅವರ ಒಂದು ವಯಸ್ಸಿನ ಆಧಾರದ ಮೇಲೆ ಅವರು ಈ ಒಂದು ಯೋಜನೆಗೆ ಪಾವತಿ ಮಾಡಬೇಕಾಗಿರುತ್ತೆ. ಅವರು ಎಷ್ಟು ಒಂದು ವಂತಿಕೆಯನ್ನು ಪಾವತಿ ಮಾಡ್ತಾರೋ ಅದಕ್ಕೆ ಸಮನಾಗಿ ಸರ್ಕಾರ ಕೂಡ ಅಷ್ಟೇ ಮೊತ್ತವನ್ನು ಅವರ ಒಂದು ಖಾತೆಗೆ ಜಮಾಯಿಸ್ತಾರೆ ಸರ್.
ಪಿಂಚಣಿ ಅನ್ನುವಂಥದ್ದು ಯಾವಾಗ ಅವ್ರಿಗೆ ದೊರಕುತ್ತೆ ಮತ್ತೆ ಎಷ್ಟು ದೊರಕುತ್ತೆ?
ಸರ್, ಪಿಂಚಣಿ ಅಂತ ಹೇಳೋದು ಮೊದಲನೇದಾಗಿ ನಾನು ಹೇಳ್ದಂಗೆ ಅವರು ಹದಿನೆಂಟರಿಂದ ನಲವತ್ತು ವರ್ಷದೊಳಗಿರುವಂಥವರು ಒಂದು ಯೋಜನೆಗೆ ನೋಂದಾಯಿಸಿಕೊಳ್ಳಲು ಅರ್ಹ ಆಗಿರ್ತಾರೆ. ಒಂದು ಸರಿ ನೀವು ಆ ಯೋಜನೆಗೆ ನೀವು ನೋಂದಾಯಿಸ್ಕೊಂಡ್ರೆ ನಿಮ್ಮ ವಯಸ್ಸು ಅಂದರೆ ರೈತರ ವಯಸ್ಸು ಅರುವತ್ತು ವರ್ಷಗಳ ಆಗೋವರೆಗೂ ರೈತರು ತಮ್ಮ ಒಂದು ಕಂತನ್ನು ಕಟ್ಕೊ ಹೋಗಬೇಕಾಗಿರುತ್ತದೆ. ಅರುವತ್ತು ವರ್ಷದ ನಂತರ ಅವರಿಗೆ ಕನಿಷ್ಠ ಮೂರು ಸಾವಿರಗಳಷ್ಟು ಪಿಂಚಣಿ ದೊರೆಯುತ್ತದೆ ಸರ್.
ಈ ರೈತರ ಒಂದು ವಂತಿಕೆ ಏನಿರುತ್ತೋ ಇದನ್ನ ಪ್ರತಿ ತಿಂಗಳು ಕೂಡ ಹೋಗಿ ಅವರು ಕಟ್ಟಬೇಕಾಗುತ್ತೋ ಅಥವಾ ಅವರು ಕೊಡುಗೆ ನೀಡತಕ್ಕಂಥ ವಿಧಾನ ಯಾವುದು ಅಂತೀರಿ?
ಸರ್, ಇದು ಅವರು ಪ್ರತಿ ತಿಂಗಳು ಹೋಗಿ ಕಟ್ಟುವಂಥ ಅವಶ್ಯಕತೆ ಏನಿಲ್ಲ. ಇದೊಂದು ಆಟೋ ಡೆಬಿಟ್ ವ್ಯವಸ್ಥೆ ಕೂಡ ಇದೆ. ಈ ಒಂದು ಯೋಜನೆಗೆ ನೋಂದಾಯಿಸ್ಕೊಳ್ಬೇಕಾದ್ರೆ ನಿಮ್ಮ ಅಕೌಂಟ್ಗೂ ಈ ಒಂದು ಯೋಜನೆಗೆ ಲಿಂಕ್ ಆಗಿರೋದ್ರಿಂದ ನಿಮ್ಮ ಅಕೌಂಟಿಂದನೇ ಪ್ರತಿ ತಿಂಗಳು ಆಟೋಮೆಟಿಕ್ಕಾಗಿ ಡೆಬಿಟ್ ಆಗ್ತಾ, ಅಂದರೆ ಅಲ್ಲಿಂದನೇ ಅದು ಪಾವತಿ ಆಗ್ತಾ ಇರ್ತದೆ. ಇದು ಪ್ರತಿ ತಿಂಗಳು ಅಂತಲೇ ಹೇಳಿಲ್ಲ, ರೈತ ಒಂದು ಅವಶ್ಯಕತೆಗೆ ಅನುಗುಣವಾಗಿ ಕೆಲವು ರೈತರು ಆರು ತಿಂಗಳಿಗೂ ಕಟ್ಟಲು ಇಚ್ಛೆ ಪಡ್ತಾರೆ, ಕೆಲವು ರೈತರು ವರ್ಷಕ್ಕೂ ಕಟ್ಟಲು ಇಚ್ಛೆ ಪಡ್ತಾರೆ. ಅಂತ ಒಂದು ಸೌಲಭ್ಯನೂ ಕೂಡ ಈ ಒಂದು ಯೋಜನೆಯಲ್ಲಿ ಇದೆ ಸರ್.
ಅವ್ರಿಗೆ ಯಾವುದು ಸೂಕ್ತ ಆಗುತ್ತೋ ಆ ಒಂದು ಸಮಯವನ್ನು ಆಯ್ಕೆಯನ್ನ ಮಾಡ್ಕೋಬಹುದು. ನಮಗೆ ಪ್ರತಿ ತಿಂಗಳು ಆದಾಯ ಇತ್ತು ಅಂತ ಹೇಳಿದ್ರೆ ಪ್ರತಿ ತಿಂಗಳು ಮಾಡ್ಕೊಳ್ಳಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಮೂರು ತಿಂಗಳಿಗೆ ಒಂದ್ಸರಿ ಮಾಡಿಸ್ಬೋದು, ಅಥವಾ ಆರು ತಿಂಗಳಿಗೆ ಒಂದ್ಸರಿ ಮಾಡಿಸ್ಬೋದು, ಅಥವಾ ವಾರ್ಷಿಕ ಒಂದು ಕಂತು ಒಂದು ವರ್ಷಕ್ಕೆ ಎಷ್ಟಾಗುತ್ತೋ ಅದನ್ನ ಒಂದೇ ಸಾರಿ ನಾನು ಪಾವತಿ ಮಾಡ್ತೀನಿ ಅನ್ನುವಂಥ ವಿಧಾನಗಳನ್ನು ಕೂಡ ಅನುಸರಿಸಿ ಮಾಡಬಹುದು. ಇನ್ನು ಈ ಒಂದು ಯೋಜನೆಯನ್ನ ಯಾರು ಹೊಂದುತ್ತಾರೋ ಅವರು ನಾಮನಿರ್ದೇಶನವನ್ನ ಮಾಡಬೇಕಾಗುತ್ತೆ.
ಆ ಥರ ಒಂದು ಸೌಲಭ್ಯ ಇದೆ ಸರ್, ಮಾಡಲೇಬೇಕು ಅಂತ ಏನಿಲ್ಲ. ಆ ಥರ ಒಂದು ಸೌಲಭ್ಯನ ಈ ಯೋಜನೆಯಲ್ಲಿ ಕಲ್ಪಿಸಿಕೊಡಲಾಗಿದೆ. ಯಾರಾದರೂ ಒಂದು ಇಚ್ಛಿಸಿದಂತಲ್ಲಿ ನಾಮನಿರ್ದೇಶನ ಅಂದರೆ ನಾಮಿನೇಷನ್, ಈ ಯೋಜನೆಯಡಿ ನಾಮಿನೇಷನ್ ಮಾಡಲು ಯಾರು ಇಷ್ಟಪಟ್ಟರೆ ಅಂತ ಒಂದು ಸೌಲಭ್ಯನೂ ಕೂಡ ಈ ಯೋಜನೆಯಡಿ ಒದಗಿಸಿಕೊಡಲಾಗಿದೆ ಸರ್.
ಈ ಒಂದು ಯೋಜನೆಯ ಫಲಾನುಭವಿಗಳ ಸಂಖ್ಯೆ ಬಹಳ ಕಡಿಮೆ ಇದೆ ಅಂತ ಹೇಳಿ ತಾವು ಹೇಳಿದ್ರಿ. ನಮ್ಮ ದೇಶದಲ್ಲಿರ್ತಕ್ಕಂತಹ ಒಟ್ಟಾರೆ ರೈತರಲ್ಲಿ ಶೇಕಡ ಎರಡರಷ್ಟು ಮಾತ್ರ ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಮಹತ್ವದ ಒಂದು ಸಂಗತಿಯನ್ನ ಹೇಳಿದ್ರಿ. ಇದು ಹೆಚ್ಚು ಹೆಚ್ಚು ವಿಸ್ತರಣೆ ಆಗಬೇಕು, ಎಲ್ಲರೂ ಕೂಡ ಈ ಒಂದು ಯೋಜನೆಯ ಅಡಿಯಲ್ಲಿ ಬರಬೇಕಾಗುತ್ತೆ. ಈ ಒಂದು ಸಂಖ್ಯೆ ಯಾಕೆ ಹೆಚ್ಚಾಗಿಲ್ಲ ಅನ್ನುವಂಥದ್ದು ದೊಡ್ಡ ಒಂದು ಪ್ರಶ್ನೆ. ಇದರ ಬಗ್ಗೆ ಜಾಗೃತಿ ಇಲ್ದೇ ಬಂದಿಲ್ವಾ, ಅಥವಾ ಈ ಹದಿನೆಂಟರಿಂದ ನಲವತ್ತು ವರ್ಷ ಅಂತ ಹೇಳಿ ಏನು ನಿಗದಿಯಾಗಿದೆಯೋ ಆ ಒಂದು ವಯೋಮಾನದಲ್ಲಿ ರೈತರ ಸಂಖ್ಯೆ ಕಡಿಮೆ ಇದೆ ಅಂತೀರಾ ಹೇಗೆ?
ಖಂಡಿತ ಸರ್, ಉತ್ತಮವಾದ ಒಂದು ನೀವು ಪಾಯಿಂಟ್ ಮಾಡಿದ್ದೀರಾ. ನೀವು ಹೇಳ್ದಂಗೆ ನಾನು ಕೃಷಿ ಅರ್ಥಶಾಸ್ತ್ರದ ಒಂದು ರಂಗದಿಂದ ಮುಂದಿನ ನಾನು ಎರಡು ಮೂರು ಅಂಶಗಳನ್ನ ಇಲ್ಲಿ ಮಾಡಿದ್ದೀನಿ. ನೀವು ಆಲ್ರೆಡಿ ಒಂದು ಹೇಳಿದ್ರಿ, ಈಗ ಹದಿನೆಂಟರಿಂದ ನಲವತ್ತು ವರ್ಷಗಳ ಒಂದು ವಯಸ್ಸಿನ ಒಂದು ಇದರಲ್ಲಿರುವಂಥ ರೈತರ ಸಂಖ್ಯೆ ಕಡಿಮೆ ಇದೆ, ಅದು ಒಪ್ತೀನಿ. ಎರಡನೇದು, ರೈತರು ಕೂಡ ಈ ಒಂದು ಯೋಜನೆಗೆ ವಿಮಾ ಕಂತನ್ನು ಕಟ್ಟಬೇಕಲ್ಲ, ಅದು ಒಂದು ಕೂಡ ಅವ್ರನ್ನ ಎಲ್ಲೋ ಒಂದು ಮನಸ್ಸನ್ನ ಹಿಂದೆ ಸೆಳೀತಾ ಇದೆ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಮುಖ್ಯ ಕಾರಣ ಈ ಒಂದು ಯೋಜನೆಗೆ ಅತಿ ಕಡಿಮೆ ಮಟ್ಟದಲ್ಲಿ ನೋಂದಾಯಿಸಿಕೊಳ್ಳಲು ಮುಖ್ಯ ಕಾರಣ ಅಂತ ಹೇಳಿದ್ರೆ ಅರಿವಿನ ಕೊರತೆ ಇದೆ. ರೈತರಿಗೆ ಈ ಯೋಜನೆ ಬಗ್ಗೆ ಅರಿವೇ ಇಲ್ಲ. ನಾನು ಸರಿಸುಮಾರು ಒಂದು ನೂರರಿಂದ ನೂರ ಇಪ್ಪತ್ತು ಜನಗಳನ್ನು ನಾನು ಈ ಪ್ರಶ್ನೆ ಕೇಳಿದ್ದೀನಿ, ಇಂಥ ಒಂದು ಯೋಜನೆ ಇದೆ, ಆ ಯೋಜನೆ ಬಗ್ಗೆ ನಿಮಗೇನೋ ಮಾಹಿತಿ ಇದೆಯಾ ಅಂತ. ಎಲ್ಲರೂ ಹೇಳಿದ್ದಿಷ್ಟೇ, ಅವ್ರಿಗೆ ಆ ಯೋಜನೆ ಬಗ್ಗೆ ಮಾಹಿತಿನೇ ಇಲ್ಲ. ಮಾಹಿತಿನೇ ಇಲ್ಲ ಅಂತ ಹೇಳಿದರೆ ಹೇಗೆ ಆ ರೈತರು ಈ ಯೋಜನೆಗೆ ನೋಂದಾಯಿಸ್ಕೊಳ್ತಾರೆ ಸರ್? ಇದು ದುರಾದೃಷ್ಟ. ಸೊ ಆ ನಿಟ್ಟಿನಲ್ಲಿ ರೈತರಿಗೆ ಈ ಒಂದು ಯೋಜನೆ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕಾಗಿದೆ ಸರ್.
ಈ ಒಂದು ಯೋಜನೆಯ ಬಗ್ಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಯೋಜನೆ ಬಹಳ ಮುಖ್ಯ ಯೋಜನೆ ಆಗಿದೆ. ಈ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡು ರೈತರು ತಮ್ಮ ವೃದ್ಧಾಪ್ಯ ವಯಸ್ಸಲ್ಲಿ ತಮ್ಮ ಜೀವನೋಪಾಯವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸದೃಢಗೊಳಿಸಬೇಕು ಅಂತ ಎಲ್ಲ ರೈತ ಬಾಂಧುಗಳಲ್ಲಿ ಮತ್ತು ಎಲ್ಲ ಕೇಳುಗರಲ್ಲಿ ನನ್ನ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ ಸರ್.
ಇದಿಷ್ಟು ರೈತ ಪಿಂಚಣಿ ಯೋಜನೆ ಅಥವಾ ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತಹ ವಿಚಾರಗಳು. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರ ರೈತ ಸಿರಿ ಅನ್ನುವಂತಹ ಒಂದು ಯೋಜನೆಯನ್ನ ಪ್ರಾರಂಭವನ್ನ ಮಾಡಿದೆ. ನಾನು ಪ್ರಾರಂಭದಲ್ಲಿಯೇ ಹೇಳಿದಾಗೆ ಸಿರಿಧಾನ್ಯದ ಬೆಳೆಗಾರರಿಗೆ ಅನುಕೂಲ ಆಗ್ತಕ್ಕಂತಹ ಒಂದು ಯೋಜನೆ ಈ ರೈತ ಸಿರಿ ಯೋಜನೆ ಅಂತ ಅಂದ್ರೆ ಏನು, ಇದು ಯಾವಾಗ ಪ್ರಾರಂಭ ಆಯಿತು?
ಇತ್ತೀಚಿನ ದಿನಗಳಲ್ಲಿ ನಾವು ಸೇವಿಸ್ತಾ ಇರುವಂಥ ಆಹಾರ ಅಥವಾ ಆಹಾರ ಧಾನ್ಯಗಳನ್ನು ನೋಡಿದ್ರೆ ಆಹಾರ ಧಾನ್ಯಗಳಲ್ಲಿ ಈ ಒಂದು ಕೆಮಿಕಲ್ ಕಾಂಪೋಸಿಷನ್ ಅನ್ನೋದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಗ್ತಾ ಇದೆ. ಸೊ ಇಂಥ ಕೆಮಿಕಲ್ನ ನಾವು ಅಂದರೆ ಕನ್ಸ್ಯೂಮರ್ಸ್ ನಾವೇನಾದರೂ ತಿಂದರೆ ಅದರಿಂದ ನಮಗೆ ಆರೋಗ್ಯದ ಸಮಸ್ಯೆ ಹೆಚ್ಚಾಗುತ್ತೆ. ಸೊ ಇದು ಒಂದು. ಎರಡನೇದಾಗಿ, ನಾವು ಬೆಳೆಯುವಂಥ ಬೆಳೆಯೋ ಪ್ರದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಂದರೆ ಅತಿ ಹೆಚ್ಚಿನ ಒಂದು ಪ್ರದೇಶಗಳಲ್ಲಿ ಸರಿಯಾದ ಸಮಯದಲ್ಲಿ ಮಳೆ ಆಗ್ತಾ ಇಲ್ಲ. ಆ ಕಾರಣದಿಂದಾಗಿ ನಾವು ಉತ್ತಮವಾದ ಬೆಳೆಯನ್ನು ಬೆಳೆಯೋಕ್ಕಾಗ್ತಾ ಇಲ್ಲ. ಈ ಒಂದು ಎರಡು ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಮ್ಮ ರಾಜ್ಯ ಸರ್ಕಾರವು ಉತ್ತಮವಾದ ಬೆಳೆಗಳನ್ನು ಬೆಳಿಬೇಕು, ಆ ಬೆಳೆಗಳನ್ನು ತಿಂದಂತಹ ಜನಗಳು ಅವರ ಆರೋಗ್ಯ ಕೂಡ ವೃದ್ಧಿಯಾಗಬೇಕು ಅನ್ನೋ ಒಂದು ಮಾಹಿತಿಯನ್ನು ಅಥವಾ ಅಂಶವನ್ನು ಗಮನದಲ್ಲಿಟ್ಕೊಂಡು ನಮ್ಮ ರಾಜ್ಯ ಸರ್ಕಾರವು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ರೈತ ಸಿರಿ ಯೋಜನೆ ಎಂಬ ಯೋಜನೆಯನ್ನು ಜಾರಿ ಮಾಡಿದೆ ಸರ್.
ಈ ರೈತ ಸಿರಿ ಯೋಜನೆಯ ಉದ್ದೇಶಗಳು ಏನೇನು?
ಸರ್, ರೈತ ಸಿರಿ ಯೋಜನೆ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ಸಿರಿಧಾನ್ಯಗಳು ಅಂತ ನಾನು ಏನು ಹೇಳ್ತೀನಿ, ಈ ಸಿರಿಧಾನ್ಯಗಳನ್ನು ಬೆಳೆಯಲು ರೈತರಿಗೆ ಅತಿ ಕಡಿಮೆ ಮಳೆಯ ಬೀಳುವಂಥ ಒಂದು ಪ್ರದೇಶದಲ್ಲೂ ಕೂಡ ಈ ಸಿರಿಧಾನ್ಯಗಳನ್ನು ಬೆಳಿಬೋದು. ಅದು ಒಂದು ಪಾಯಿಂಟ್. ಎರಡನೇ ಅಂಶ ಅಂತ ಹೇಳಿದ್ರೆ, ಈ ಸಿರಿಧಾನ್ಯಗಳು ಪೌಷ್ಟಿಕಾಂಶ ಒಂದು ಆಧಾರದ ಮೇಲೆ ಅತಿ ಹೆಚ್ಚಿನ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಈ ಎರಡು ಅಂಶಗಳನ್ನ ಆಧಾರದಲ್ಲಿ ಇಟ್ಟುಕೊಂಡು ಈ ಸಿರಿಧಾನ್ಯಗಳ ಉತ್ಪಾದನೆಯನ್ನು ಉತ್ಪಾದಿಸುವ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಒಂದು ರಾಜ್ಯ ಸರ್ಕಾರ ಈ ರೈತ ಸಿರಿ ಯೋಜನೆಯನ್ನು ಜಾರಿಗೆ ತಂದಿದೆ.
ಇದಿಷ್ಟು ಉದ್ದೇಶಗಳನ್ನ ಹೊಂದಿ ಈ ರೈತ ಸಿರಿ ಯೋಜನೆ ಅನ್ನುವಂಥದ್ದು ಪ್ರಾರಂಭ ಆಗಿರ್ತಕ್ಕಂಥದ್ದು. ಸಿರಿಧಾನ್ಯ ಬೆಳೀತಕ್ಕಂತಹ ರೈತರಿಗೆ ಎಷ್ಟು ಸಹಾಯಧನವನ್ನ ನೀಡಲಾಗುತ್ತೆ, ಯಾವ ಮಾನದಂಡದ ಆಧಾರದ ಮೇಲೆ ಈ ಹಣವನ್ನ ಪಾವತಿಯನ್ನ ಮಾಡಲಾಗುತ್ತೆ?
ಸರ್, ಮೊದಲನೇದಾಗಿ ಈ ಒಂದು ಯೋಜನೆಯ ಅಥವಾ ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಬೇಕು ಅಂದರೆ ಮೊದಲನೇದಾಗಿ ಅವರು ರೈತರಾಗಿರ್ಬೇಕು. ಎರಡನೇದು, ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿಯ ಪ್ರೋತ್ಸಾಹ ಧನವನ್ನು ಎರಡು ಕಂತುಗಳಲ್ಲಿ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಮೊದಲನೇ ಕಂತನ್ನು ಅವರು ನಾಟಿ ಅಥವಾ ಬಿತ್ತನೆ ಮಾಡುವ ಸಮಯದಲ್ಲಿ ಮೂವತ್ತು ದಿನಗಳ ನಂತರ ಉಳಿಕೆ ಕಂತನ್ನು ಅಂತ ಹೇಳಿದ್ರೆ ನಾಲ್ಕು ಸಾವಿರ ರೂಪಾಯಿ ಕಂತನ್ನು ಅವರ ಒಂದು ಖಾತೆಗೆ ನೇರವಾಗಿ ಜಮಾ ಮಾಡಲಾಗುತ್ತದೆ. ಇದು ಒಂದು ಎಕರೆಗೆ ನಾನು ಹೇಳ್ತಾ ಇರೋದು. ಹೆಚ್ಚಾನೆಚ್ಚು ಅಂತ ಹೇಳಿದ್ರೆ ಪ್ರತಿ ರೈತರಿಗೆ ಗರಿಷ್ಠ ಎರಡು ಹೆಕ್ಟೇರ್ಗೆ ಸೀಮಿತವಾಗಿ ಈ ಒಂದು ಯೋಜನೆಯಡಿ ರೈತರಿಗೆ ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತದೆ.
ಈ ಸಿರಿಧಾನ್ಯಗಳು ಅಂತ ಅಂದ್ರೆ ಯಾವ್ಯಾವ್ದು, ಯಾವ್ಯಾವ ಸಿರಿಧಾನ್ಯವನ್ನ ಬೆಳೆಯುವಂತಹ ಕೃಷಿಕರಿಗೆ ರೈತ ಸಿರಿ ಯೋಜನೆ ಅನ್ವಯ ಆಗುತ್ತೆ?
ನೀವು ಸಿರಿಧಾನ್ಯ ಅಂತ ಹೇಳಿದ್ರೆ ಹಲವು ಬಗೆಯ ಸಿರಿಧಾನ್ಯಗಳಿವೆ. ಸುಮಾರು ಹತ್ತರಿಂದ ಹದಿನೈದು ಬಗೆಯ ಸಿರಿಧಾನ್ಯಗಳಿವೆ. ಆ ಎಲ್ಲ ಸಿರಿಧಾನ್ಯಗಳ ಉತ್ಪಾದನೆ ಉತ್ಪಾದಿಸುವುದು ರೈತ ಸಿರಿ ಯೋಜನೆಯ ಉದ್ದೇಶವಲ್ಲ. ಅಲ್ಲೆಲ್ಲ ಸಿರಿಧಾನ್ಯಗಳಲ್ಲಿ ಮುಖ್ಯವಾಗಿ ಐದು ಸಿರಿಧಾನ್ಯಗಳನ್ನು ಈ ಯೋಜನೆ ಅಡಿಯಲ್ಲಿ ನಾವು ಗುರುತಿಸಿ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಲಾಗ್ತದೆ. ಅವು ಯಾವುವು ಅಂತ ಹೇಳಿದ್ರೆ, ಸಿರಿಧಾನ್ಯ ಒಂದು ಊದಲು, ಎರಡನೇದು ನವಣೆ, ಮೂರನೇದು ಹಾರಕ, ನಾಲ್ಕನೇದು ಸಾಮೆ ಮತ್ತು ಐದನೇದು ಬರಗು. ಹೆಚ್ಚಿನ ಪ್ರೋತ್ಸಾಹವನ್ನು ಈ ಐದು ಸಿರಿಧಾನ್ಯಗಳಿಗೆ ಕೊಡಲಾಗ್ತಾ ಇದೆ ಸರ್.
ಸಿರಿಧಾನ್ಯ ಬೆಳೀತಕ್ಕಂತಹ ರೈತರಿಗೆ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನ ಎರಡು ಕಂತುಗಳಲ್ಲಿ ನೇರ ನಗದು ವರ್ಗಾವಣೆಯ ಮೂಲಕ, ಅಂತ ಅಂದ್ರೆ ನಾವು ಡಿ ಬಿ ಟಿ ಅಂತ ಹೇಳಿ ಕರಿತೇವೆ, ಈ ಮೂಲಕ ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆಯನ್ನ ಮಾಡಲಾಗುತ್ತೆ. ಮೊದಲ ಕಂತಿನ ಪ್ರೋತ್ಸಾಹಧನ ಸುಮಾರು ಆರು ಸಾವಿರ ರೂಪಾಯಿ ಆಗಿರುತ್ತೆ. ಇದನ್ನ ಬಿತ್ತನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ನೀಡಲಾಗುತ್ತೆ. ಬಿತ್ತನೆ ಮಾಡಿದ ಮೂವತ್ತು ದಿವಸಗಳ ನಂತರ ಜಿ ಪಿ ಎಸ್ ಫೋಟೋವನ್ನ ಆಧರಿಸಿ ಎರಡನೇ ಕಂತನ್ನ ನೀಡಲಾಗುತ್ತೆ. ಎರಡನೇ ಕಂತಿನ ಪ್ರೋತ್ಸಾಹಧನ ಸುಮಾರು ನಾಲ್ಕು ಸಾವಿರ ರೂಪಾಯಿ ಆಗಿರುತ್ತೆ. ಇದನ್ನು ಕೂಡ ಡಿ ಬಿ ಟಿಯ ಮುಖಾಂತರ ನಮ್ಮ ಕೃಷಿಕರಿಗೆ ನೇರವಾಗಿ ಜಮೆಯನ್ನ ಮಾಡಲಾಗುತ್ತೆ. ಪ್ರತಿ ಫಲಾನುಭವಿ ರೈತರಿಗೆ ಗರಿಷ್ಠ ಎರಡು ಹೆಕ್ಟೇರ್ ವರೆಗೆ ಸೀಮಿತ ಆಗಿರೋ ಹಾಗೆ ಪ್ರೋತ್ಸಾಹ ಧನವನ್ನ ನೀಡಲಾಗುತ್ತೆ. ಎರಡು ಹೆಕ್ಟೇರ್ ಅಂತ ಹೇಳಿದ್ರೆ ಸುಮಾರು ಐದು ಎಕರೆ ಬೆಳೆಯುವಂತಹ ಕೃಷಿಕರಿಗೆ ಸುಮಾರು ಗರಿಷ್ಠ ಅಂತ ಹೇಳಿದ್ರೆ ಎರಡು ಹೆಕ್ಟೇರ್ನಲ್ಲಿ ಯಾರಾದ್ರೂ ಈ ಸಿರಿಧಾನ್ಯಗಳನ್ನ ಬೆಳೆದ್ರೆ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಒಂದು ಹೆಕ್ಟೇರ್ನಲ್ಲಿ ಬಿತ್ತನೆಯನ್ನ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಹಣ ಅಥವಾ ಪ್ರೋತ್ಸಾಹಧನ ಅವ್ರಿಗೆ ಸಿಗುತ್ತೆ. ಸಿರಿಧಾನ್ಯಗಳನ್ನ ಬೆಳೀತಕ್ಕಂತಹ ಕೃಷಿಕರು ಗಮನಿಸಿಕೊಳ್ಬೇಕು. ಏನು ಎಂಟು ವಿಧದ ಸಿರಿಧಾನ್ಯಗಳಿದ್ದಾವೋ ಆ ಎಲ್ಲ ಸಿರಿಧಾನ್ಯಗಳಿಗೂ ಕೂಡ ಈ ಒಂದು ರೈತ ಸಿರಿ ಯೋಜನೆ ಅನ್ವಯ ಆಗೋದಿಲ್ಲ. ಆಯ್ದ ಐದು ಸಿರಿಧಾನ್ಯಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಆಯ್ದ ಐದು ಸಿರಿಧಾನ್ಯ ಅಂತ ಹೇಳಿದ್ರೆ ಊದಲು, ನವಣೆ, ಹಾರಕ, ಸಾಮೆ ಮತ್ತು ಬರಗು. ಮತ್ತೊಮ್ಮೆ ಹೇಳ್ತೇನೆ, ಊದಲು, ನವಣೆ, ಹಾರಕ, ಸಾಮೆ ಮತ್ತು ಬರಗು ಈ ಸಿರಿಧಾನ್ಯಗಳನ್ನು ಬೆಳೀತಕ್ಕಂತಹ ಕೃಷಿಕರಿಗೆ ರೈತ ಸಿರಿ ಯೋಜನೆ ಅನ್ನುವಂಥದ್ದು ಅನ್ವಯ ಆಗುತ್ತೆ. ಈ ಒಂದು ಯೋಜನೆಯ ಫಲವನ್ನ ಪಡಿಬೇಕು ಅಂತ ಹೇಳಿದ್ರೆ ಫಲಾನುಭವಿಗಳಿಗೆ ಏನೆಲ್ಲ ಅರ್ಹತೆ ಇರಬೇಕು?
ಸರ್, ಮೊದಲನೇದಾಗಿ ಇದು ಸಿರಿಧಾನ್ಯಗಳ ಉತ್ಪಾದನೆ ಉತ್ಪಾದಿಸಲು ಪ್ರೋತ್ಸಾಹ ಇರೋದ್ರಿಂದ ಮೊದಲನೇದಾಗಿ ಯಾರೇ ಒಬ್ಬರು ಈ ಯೋಜನೆ ಅಡಿ ನೋಂದಾಯಿಸ್ಕೋಬೇಕು ಅಂದರೆ ಅವ್ರು ಮೊದಲನೇದಾಗಿ ರೈತರಾಗಿರ್ಬೇಕು ಒಂದು. ಎರಡನೇದು, ಅವ್ರ ಹೆಸರಲ್ಲಿ ಜಮೀನಿಲ್ಲ ಅಥವಾ ಅವ್ರ ಹೆಸರಲ್ಲಿ ಜಂಟಿ ಖಾತೆ ಹೊಂದಿದೆ ಅಂತ ಹೇಳಿದ್ರೆ ಯಾರ ಜೊತೆ ಜಂಟಿ ಇರುತ್ತಲ್ಲ ಆ ಜಂಟಿದಾರರ ಒಪ್ಪಿಗೆ ಪತ್ರವನ್ನು ಪಡಿಬೇಕಾಗಿರುತ್ತೆ. ಇದು ಎರಡನೇ. ಮೂರನೇದು, ಆ ಜಮೀನು ತಂದೆ ತಾಯಿ ಹೆಸರಲ್ಲಿದ್ದು ಆ ತಂದೆ ತಾಯಿ ಏನಾದರೂ ಮರಣ ಹೊಂದಿದ್ರೆ ಅಂಥ ಒಂದು ಮರಣ ಹೊಂದಿರುವಂಥ ದೃಢೀಕರಣ ಪತ್ರವನ್ನು ಅವರ ಗ್ರಾಮ ಪಂಚಾಯಿತಿಯಲ್ಲಿರುವಂಥ ಗ್ರಾಮ ಲೆಕ್ಕಗರು ಏನಿರುತ್ತಲ್ಲ ಅವರಿಂದ ದೃಢೀಕರಣಿಸಿರುವಂಥ ದೃಢೀಕರಣ ಪತ್ರವನ್ನು ತಗೋಬೇಕಾಗಿರುತ್ತೆ. ನಾಲ್ಕನೇದು, ಜಮೀನೇನಾದರೂ ಮಹಿಳೆಯರ ಹೆಸರಿನಲ್ಲಿ ಖಾತೆಯನ್ನು ಹೊಂದಿದ್ರೆ ಅಂಥ ಒಂದು ಸಂದರ್ಭದಲ್ಲಿ ಇತರೆ ಪುರುಷರ ಸದಸ್ಯರಲ್ಲಿ ಕೂಡ ಸಲ್ಲಿಸಿದ್ದಲ್ಲಿ ಅದು ಮಾನ್ಯ ಆಗಲ್ಲ ಅಂತ ಹೇಳಿದ್ರೆ ಮಹಿಳೆ ಹೆಸರಲ್ಲಿದ್ದರೆ ಮಹಿಳೆನೇ ಈ ಒಂದು ಯೋಜನೆಗೆ ನೋಂದಾಯಿಸ್ಕೋಬೇಕಾಗಿರುತ್ತೆ. ಹೌದು ಹೌದು. ಮೊದಲನೇದು ರೈತರು, ಎರಡನೇದು ಜಾಯಿಂಟ್ ಅಕೌಂಟ್ ಏನಾದ್ರು ಇದ್ದರೆ ಅವರ ಜಂಟಿದಾರರು ಇರುವಂಥ ಒಪ್ಪಿಗೆ ಪತ್ರ ಪಡೆದಿರಬೇಕು. ಮೂರನೇದಾಗಿ ತಂದೆ ತಾಯಿ ಹೆಸರಲ್ಲಿ ಏನಾದ್ರು ಜಮೀನನ್ನು ಹೊಂದಿದ್ದು ತಂದೆ ತಾಯಿರು ತೀರೋಗಿದ್ರೆ ಅಂಥ ಒಂದು ಸಂದರ್ಭದಲ್ಲಿ ಗ್ರಾಮ ಲೆಕ್ಕಗರಿಂದ ದೃಢೀಕರಿಸಿರುವಂಥ ಪತ್ರವನ್ನು ಒದಗಿಸಬೇಕು. ನಾಲ್ಕನೇದು, ಈ ಒಂದು ಜಮೀನು ಮಹಿಳೆಯರ ಹೆಸರಲ್ಲಿದ್ದರೆ ಮಹಿಳೆನೇ ಈ ಒಂದು ಯೋಜನೆಗೆ ನೋಂದಾಯಿಸ್ಕೊಳ್ಬೇಕು. ಮತ್ತು ಐದನೇದು, ಎಲ್ಲ ಸಿರಿಧಾನ್ಯಗಳಿಗೆ ಈ ಒಂದು ಯೋಜನೆ ಅನ್ವಯಿಸೋದಿಲ್ಲ. ಓನ್ಲಿ ಐದು ಸಿರಿಧಾನ್ಯಗಳು. ಆಗಲೇ ನೀವು ಹೇಳಿದಾಗೆ ಐದು ಸಿರಿಧಾನ್ಯಗಳು ಅಂತ ಹೇಳಿದ್ರೆ ಊದಲು, ನವಣೆ, ಹಾರಕ, ಕೊರಲೆ ಮತ್ತು ಸಾಮೆಗೆ ಮಾತ್ರ ಈ ಒಂದು ಯೋಜನೆಯು ಅನ್ವಯ ಆಗುತ್ತೆ ಸರ್.
ಇಷ್ಟೆಲ್ಲ ಅರ್ಹತೆಯನ್ನ ಹೊಂದಿರತಕ್ಕಂತಹ ಕೃಷಿಕರು ಈ ಒಂದು ರೈತ ಸಿರಿ ಯೋಜನೆಯ ವ್ಯಾಪ್ತಿಗೆ ಒಳಪಡಬೇಕು. ಇವತ್ತು ಸಿರಿಧಾನ್ಯಗಳಿಗೆ ಒಳ್ಳೆಯ ಬೇಡಿಕೆ ಇದೆ, ಒಳ್ಳೆಯ ಬೆಲೆಯೂ ಕೂಡ ಇದೆ. ಈ ನಿಟ್ಟಿನಲ್ಲಿ ಇದನ್ನ ಪ್ರೋತ್ಸಾಹ ಮಾಡಬೇಕು, ಸಿರಿಧಾನ್ಯದ ಬೆಳೆಗಾರರನ್ನ ಉತ್ತೇಜಿಸಬೇಕು, ಇನ್ನೂ ಹೆಚ್ಚು ಜನರು ಬೆಳೆಯುವ ಹಾಗೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ರೈತ ಸಿರಿ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಈ ಒಂದು ಯೋಜನೆಯ ಸದ್ಬಳಕೆಯನ್ನ ಮಾಡಿಕೊಂಡು ಹೆಚ್ಚು ಹೆಚ್ಚು ಸಿರಿಧಾನ್ಯಗಳನ್ನ ನಮ್ಮ ಕೃಷಿಕರು ಬೆಳೆಯಲಿಕ್ಕೆ ಮುಂದಾಗಬೇಕು. ಈ ಒಂದು ರೈತ ಸಿರಿ ಯೋಜನೆ ಹಾಗೂ ಕೃಷಿಕರ ಪಿಂಚಣಿ ಯೋಜನೆ ಈ ಎರಡು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ನಮ್ಮ ಕೇಳುಗರಿಗೆ, ಕೃಷಿಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮದು ಕೃಷಿ ಪ್ರಧಾನ ರಾಷ್ಟ್ರವಾಗಿದ್ದರಿಂದ ಕೃಷಿಗೆ ಮುಖ್ಯವಾಗಿ ಹೆಚ್ಚಿನ ಪ್ರೋತ್ಸಾಹ ಮತ್ತು ಯೋಜನೆಗಳು ಜಾರಿಗೊಳ್ತವೆ. ಈ ಯೋಜನೆಗಳು ಅಥವಾ ಈ ಒಂದು ಸವಲತ್ತುಗಳನ್ನು ಎಲ್ಲ ಕೃಷಿಕರು ಪಡೆದು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲ ರೈತರು ಸದೃಢ ಆಗಬೇಕು ಅಂತ ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಎಲ್ಲ ರೈತರುಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ, ಈ ಎರಡು ಸರ್ಕಾರಗಳು ಕೂಡ ನಮ್ಮ ರೈತರ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾವೆ. ಯಾವುದೇ ಕಾರ್ಯಕ್ರಮಗಳು ಅಥವಾ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕವನ್ನ ಮಾಡುವಂಥದ್ದು ಹೇಗೆ ಧನಂಜಯ ಸ್ವಾಮಿ ಅವರೇ?
ಎರಡು ವಿಧಾನಗಳಲ್ಲಿ ಮೊದಲನೇದಾಗಿ ದೂರದಿಂದ ಏನಾದರೂ ನೀವು ನನ್ನನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ನನ್ನ ಸಂಪರ್ಕವಾಣಿ ಅಂದರೆ ಮೊಬೈಲ್ ನಂಬರ್ನ ಮುಖಾಂತರ ಬಳಕೆ ಮಾಡಿ ನೀವು ನಮಗೆ ಕಾಲ್ ಮಾಡಿ ಸಂಪರ್ಕ ಮಾಡ್ಬೋದು. ನನ್ನ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಐದು ಆರು ಎರಡು ಐದು ಎರಡು ಎಂಟು, ಇದು ನನ್ನ ಮೊಬೈಲ್ ಸಂಖ್ಯೆ ಆಗಿರುತ್ತದೆ.
ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ನನ್ನ ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಐದು ಆರು ಎರಡು ಐದು ಎರಡು ಎಂಟು, ಇದು ನನ್ನ ಮೊಬೈಲ್ ಸಂಖ್ಯೆ ಆಗಿರುತ್ತದೆ. ನಾನು ಪ್ರಸ್ತುತವಾಗಿ ತೋಟಗಾರಿಕೆ ಮಹಾವಿದ್ಯಾಲಯ ಮೂಡಿಗೆರೆಯಲ್ಲಿ ಕೃಷಿ ಅರ್ಥಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ನನ್ನ ಹೆಸರು ಡಾಕ್ಟರ್ ಪಿ ಎಸ್ ಧನಂಜಯ ಸ್ವಾಮಿ.
ಇಲ್ಲಿಗೆ ಬಂದು ನೇರವಾಗಿ ಭೇಟಿಯನ್ನು ಕೂಡ ಮಾಡಬಹುದು.
ಖಂಡಿತವಾಗಿಯೂ ಅವರೇನಾದರೂ ನನ್ನನ್ನು ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಈ ನಮ್ಮ ಮಹಾವಿದ್ಯಾಲಯಕ್ಕೆ ಭೇಟಿ ನೀಡಿ ನನ್ನನ್ನು ಸಂಪರ್ಕಿಸ್ಬೋದು.
ಒಳ್ಳೆಯದು ಡಾಕ್ಟರ್ ಪಿ ಎಸ್ ಧನಂಜಯ ಸ್ವಾಮಿ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಪಿಂಚಣಿ ಯೋಜನೆ ಹಾಗೂ ರೈತ ಸಿರಿ ಯೋಜನೆ, ಕೃಷಿಕರಿಗಾಗಿ ಇರತಕ್ಕಂತಹ ಈ ಎರಡು ಪ್ರಮುಖವಾದಂತಹ ಯೋಜನೆಗಳ ಬಗ್ಗೆ, ಅವುಗಳ ಉಪಯೋಗದ ಬಗ್ಗೆ ನಮ್ಮ ಕೃಷಿಕರಿಗೆ ಬಹಳ ವಿವರವಾದಂತಹ ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು ಸರ್. ನಮಗೆ ಈ ಕಾರ್ಯಕ್ರಮದ ಮುಖಾಂತರ ಹಲವು ರೈತರುಗಳಿಗೆ ನೇರವಾಗಿ, ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಸಂಪರ್ಕ ಮಾಡಲು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಾ. ಎಲ್ಲ ಕೇಳುಗರಿಗೂ ಈ ಕಾರ್ಯಕ್ರಮದ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್.